ಬನ್ನಿ ಬನ್ನಿ ಬನ್ನಿ, ಡೆಫಿನೆಟ್ ಆಗಿ ಬನ್ನಿ ಬನ್ನಿ. ಓಕೆ, ತನ್ನಿ ತನ್ನಿ ತನ್ನಿ, ಮ್ಯಾಪ್ ತನ್ನಿ. But at the same time ಯಾಕೆಂದ್ರೆ ಜನಗಳ ತೊಂದರೆ ನಾವು ಪರಿಹಾರ ಮಾಡ್ಬೇಕಾಗಿರೋದೇ ನಮ್ಮೆಲ್ಲಾರದೂ. ನೋಡಿ, ಇದನ್ನ ನಾನು ನೀವು ಹೇಳಿದ್ರೆ ಅವ್ರಿಗೂ ಒಂದು ಮಾತಾಡ್ತೀನಿ, ಇದು ಡಾಕ್ಟರ್ ಕೈಲೇ ಮಾತಾಡ್ತೀನಿ, ಡಿ ಎಫ್ ಒಗೂ ಹೇಳ್ತೀನಿ. ಬಟ್ ಒಂಚೂರು ಕೆಲಸ ಬೇಗ ಆಗ್ಬೇಕಿದೆ ಅಷ್ಟೇ.
ಹತ್ತು ನಿಮಿಷ.
ಹ್ಮ್ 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 ಅದೇ ಹೇಳಿದ್ರು, ಈ ಕಡೆ ಆರು ಕಿಲೋಮೀಟರ್ ಬಂದಿಲ್ಲ ಅಂತ ಹೇಳ್ತಿದ್ರು, ಈ ಕಡೆ ಸಿಕ್ಸ್ ಕಿಲೋಮೀಟರ್ಸ್ ಇದೆ ಅಂದ್ರು. ನಾನು ಅದು ಹೇಳ್ತೀನಿ ಬಿಡಿ, ಅದು ರಿಕ್ವೆಸ್ಟ್ ಮಾಡ್ತೀನಿ, ಅದು ಬನ್ನಿ ಹೇಳ್ತೀನಿ. ನೀವು ಪರ್ಸನಲ್ ಆಗಿ ನಂಗೆ ನಿಂತೆಲ್ಲ ಹೇಳಿ, ಅದ್ರದ್ದು ಹೇಳ್ತೀನಿ ನಾನು ಗ್ರಾಮಸ್ಥರಿಗೇನೆ. ಇದು ಕನ್ಸರ್ನ್ ಪಂಚಾಯತಿ ಅವರಿಗೆ ಮೆಂಬರ್ಸ್ ಕರೆಸಿ ಆ ಯಾವ್ಯಾವ ಊರ ವ್ಯಾಪ್ತಿಗೆ ಬರುತ್ತೋ ಅವ್ರದ್ದು ಜಾಗ ಅಲ್ಲಿ ಏನಾದ್ರು ಇದೆ ನಾನು ಹೇಳ್ತೀನಿ ನೋಡೋಣ. ಬಟ್ ಇದು ಡಿಲೇ ಮಾಡಬಾರ್ದು ಅಷ್ಟೇ, ಎಷ್ಟು ಬೇಗ ಮಾಡಿದ್ರೆ ಅಷ್ಟು ಬೇಗ. ಈಗ ನೋಡಿ, ಇದು ಹೋಲ್ ಅಂಡ್ ಸೋಲ್ ಆ ಸಂಸಾರಕ್ಕೆ ಅವರೇ ಇದ್ದಿದ್ದು ಆ ಹುಡುಗನ. ಈಗ ಅವ್ರ ತಂದೆ ತಾಯಿ ನೋಡಿದ್ರೆ ನಮ್ಗೆ ಏನ್ ಮಾತಾಡಕ್ಕೂ ಆಗಲ್ಲ, ಆ ಪರಿಸ್ಥಿತಿ ಇದ್ದೀನಿ ನಾನು. ವಯಸ್ಸಾಗಿರೋ ತಂದೆ, ವಯಸ್ಸಾಗಿರೋ ತಾಯಿ, ತಂದೆ ಅಂತೂ ತುಂಬಾನೇ ಇದು ಬಿಡಿ, ಅವರಿಗೆ ಇವರೇ ಆಧಾರ ಅಂದ್ರೆ ಈಗ ಅವರಿಗೆ ಯಾವ ತರ ಅವರು ಸಹಿಸ್ಕೋತಾರೆ ಗೊತ್ತಾಗ್ತಿಲ್ಲ ನನಗೆ. ಅದನ್ನೊಂಚೂರು ಬೇಗ ರಿಲೀಸ್ ಮಾಡ್ಸಿದ್ರೆ ಒಳ್ಳೇದು. ಅವ್ರಿಗೆ ಬರಬೇಕಾಗಿರೋ ಪರಿಹಾರನೂ ಲೇಟ್ ಮಾಡ ಲೇಟ್ ಮಾಡ್ಬಿಡಿ, ಎಷ್ಟು ಬೇಗ ಅಷ್ಟು. ಹ್ಮ್ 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 ಅದೊಂದು ಹ್ಮ್ ಈಗ ಹೇಳಿದ್ರು ನಿಮ್ಗೆ ಹುಷಾರಿಲ್ಲ ಅಂತ ಹೇಳಿದ್ರು, ಡೆಂಗು ಆಗಿ. ಸೊ ರಿಕವರಿ ಬೇಗ ಆಗ್ಲಿ, ನಿಮ್ಗೂ ಆರೋಗ್ಯ ಬೇಗ ಸಿಗ್ಲಿ. ಇವ್ರದ್ದೆಲ್ಲರದ್ದು ಈ ಸಮಸ್ಯೆದ ಒಂಚೂರು ಏನಾದ್ರು ಇದ್ದು ಸಮಸ್ಯೆ ಇದ್ರೆ ನನಗೆ ಹೇಳಿ ಹೇಳಿ ನನಗೆ ಖಂಡಿತ I will be with you. But ಇಲ್ಲಿ ಸಮಸ್ಯೆ ಎಷ್ಟು ಬೇಗ ಅಷ್ಟು ಬೇಗ ಪರಿಹಾರ ಆಗ್ಬೇಕಷ್ಟೇ. ಸರಿ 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 ಸರಿ, ಬಟ್ ಪ್ಲೀಸ್ ಪ್ಲೀಸ್.